ಈ ಬಾರಿ ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕೆಕೆ ಮಂಜುನಾಥ್, ಪದವೀಧರ ಕ್ಷೇತ್ರಕ್ಕೆ ಆಯನೂರು ಮಂಜುನಾಥ್ ಅವರು ಸ್ಪರ್ಧೆ ಮಾಡುತ್ತಿದ್ದು, ಎಲ್ಲ ಶಿಕ್ಷಕ ಬಂಧುಗಳು ಮತ್ತು ಪದವೀಧರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತ ನೀಡಿ ಎಂದು ಕೆಪಿಸಿಸಿ ಪದವೀಧರ ಘಟಕದ ರಾಜ್ಯಾಧ್ಯಕ್ಷರಾದ ಆರ್ ಎಂ ಕುಬೇರಪ್ಪ ಅವರು ತಿಳಿಸಿದರು.
ಸ್ನೇಹಿತರೆ, ಈಗಾಗಲೇ ತಮಗೆ ಗೊತ್ತಿರುವಂತೆ ಈ ಭಾಗದ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ, ನೈಋತ್ಯ ಭಾಗದ ಚುನಾವಣೆ ಭರದಿಂದ ನಡೀತಾ ಇದೆ. ನಾನು ಇವತ್ತು ನಿಮ್ಮೊಟ್ಟಿಗೆ ಇರುವಂತಹ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದಿಂದ ಇಬ್ಬರು ಅಭ್ಯರ್ಥಿಗಳು ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಮುಖಾಂತರ ಪದವೀಧರ ಮತದಾರರಿಗೆ ಸುಮಾರು ಇಲ್ಲಿ 84,000 ಮತಗಳು ಪದವೀಧರ ಇದ್ದಾರೆ. ಸುಮಾರು 27-28 ಸಾವಿರ ಶಿಕ್ಷಕರ ಕ್ಷೇತ್ರ ಮತದಾರರು ನೋಂದಣಿ ಆಗಿದ್ದಾರೆ. ನಿಮ್ಮ ಮುಖಾಂತರ ಒಂದು ವಿನಂತಿ ಏನಂತ ಹೇಳಿದ್ರೆ, ಯಾಕಾಗಿ ನೀವು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಯಾಕೆ ಮತ ಹಾಕಬೇಕು ಅನ್ನುವಂಥದ್ದಕ್ಕೋಸ್ಕರ ಪ್ರಜ್ಞಾವಂತರಿಗೆ ನಾನು ನಿಮ್ಮ ಮುಖಾಂತರ ನಿವೇದನೆ ಮಾಡ್ಕೊಳ್ಳಿಕ್ಕೆ ಇವತ್ತು ತಮ್ಮೊಂದಿಗೆ ಇದ್ದೇನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕಳೆದ ಹತ್ತಾರು ವರ್ಷಗಳಿಂದ ರಾಜ್ಯದ ಶಿಕ್ಷಕರು ಮತ್ತು ಪದವೀಧರರಿಗೆ ಅನೇಕ ಸೌಲಭ್ಯಗಳನ್ನು ನೀಡಿರುವುದರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲಿಸಿ ಎಂದು ಹೇಳಿದರು.
ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ಅವಧಿಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಕಳೆದ ಎರಡು ಅವಧಿಯಲ್ಲಿ ಶಿಕ್ಷಕರು ಮತ್ತು ಪದವೀಧರ ನೌಕರದಾರರಿಗೆ ನೂರಾರು ಸೌಲಭ್ಯಗಳನ್ನು ಮಾಡಿದೆ. ನಾವು 6ನೇ ವೇತನ ಆಗಿರ್ಬೋದು, 7ನೇ ವೇತನ ಆಗಿರ್ಬೋದು, ನಮ್ಮ ಅತಿಥಿ ಉಪನ್ಯಾಸಕರ ಸಮಸ್ಯೆ ಇರ್ಬೋದು, ಪಾರ್ಟ್ ಟೈಮರ್ಸ್ ಸಮಸ್ಯೆ ಇರ್ಬೋದು, ಸ್ಟಾಪ್ ಗ್ಯಾಪ್ನವ್ರ ಸಮಸ್ಯೆ ಇರ್ಬೋದು, ಅನುದಾನಿತ ಶಾಲಾ ಕಾಲೇಜುಗಳ ಸಮಸ್ಯೆ ಇರ್ಬೋದು, ಮತ್ತು ಅನುದಾನಿತ ಶಾಲೆಗಳಲ್ಲಿ ಇರ್ತಕ್ಕಂಥ ಹುದ್ದೆಗಳನ್ನು ತುಂಬುವಂಥ ಇರ್ಬೋದು, ಎಲ್ಲದಕ್ಕೂ ನಾವು ಕಳೆದ ಎರಡು ಅವಧಿಯಲ್ಲಿ ಸಿದ್ದರಾಮಯ್ಯನವರು ಅನೇಕ ಆದೇಶಗಳನ್ನು ಮಾಡಿದ್ದಾರೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಅತಿಥಿ ಉಪನ್ಯಾಸಕರು, ಸರ್ಕಾರಿ ಪದವಿ ಕಾಲೇಜಿನ ಅತಿಥಿ ಉಪನ್ಯಾಸಕರಿಗೆ ಭಾಳ ದೊಡ್ಡ ಪರ್ಕ್ಸನ್ನು ಕೊಟ್ಟಿದ್ದಾರೆ. ಮತ್ತು 6ನೇ ವೇತನ ಆಯೋಗ ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಸುಮಾರು 10,000 ರಿಂದ 20,000 ಪಗಾರ ಹೆಚ್ಚಾಗಿದೆ. 7ನೇ ವೇತನ ಆಯೋಗ ಈಗಾಗಲೇ ರಚನೆ ಮಾಡಿದ್ದೇವೆ, ಅದರ ವರದಿ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥ ಚಿಂತನೆ ನಮ್ಮ ಸರ್ಕಾರದಿದೆ, ಮಾನ್ಯ ಮುಖ್ಯಮಂತ್ರಿಗಳ ಚಿಂತನೆ ಕೂಡ ಇದೆ. ಹಾಗಾಗಿ ನಾವು ಎಲ್ಲ ಸೌಲಭ್ಯಗಳನ್ನು ಶಿಕ್ಷಕರಿಗಿರ್ತಕ್ಕಂಥ ಮತ್ತು ಪದವೀಧರಿರ್ತಕ್ಕಂಥ ಮಾಡೋದು. ಈಗ ಯುವ ನಿಧಿಯಲ್ಲಿ ನಾವು ನಿರುದ್ಯೋಗಿ ಪದವೀಧರರಿಗೆ 3,000 ರೂಪಾಯಿ ಅವರಿಗೆ ನಗದು ಹಣ ರೂಪ ಕೊಡ್ತೇವೆ, 1,500 ರೂಪಾಯಿ ನಾವು ಡಿಪ್ಲೊಮಾದರಿಗೆ ಕೊಡ್ತಾ ಇದ್ದೇವೆ. ಹೀಗಾಗಿ ಇವತ್ತು ಅವರಿಗೆ ಒಂದು ಅರ್ಜಿ ಹಾಕ್ಲಿಕ್ಕೋ, ಅವರ ಜೀವನ ಮಾಡಲಿಕ್ಕೋ, ಮತ್ತೇನೋ ಉಪಯೋಗ ಮಾಡಲಿಕ್ಕೋ ಅವರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಆಗಿದೆ. ಹೀಗಾಗಿ Karnataka ಸರ್ಕಾರದ ಪಂಚ ಗ್ಯಾರಂಟಿಗಳ ಮುಖಾಂತರ ನಾವು ಮಾಡಿರುವಂಥ ಅನೇಕ ಅಭಿವೃದ್ಧಿ ಕೆಲಸಗಳ ಮುಖಾಂತರ ಇವತ್ತು ನೌಕರದಾರರಿಗೆ, ಶಿಕ್ಷಕರಿಗೆ, ಪದವೀಧರರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಲಾಭ ಆಗಿದೆ. ಮತ್ತು ಬಹಳ ದೊಡ್ಡ ನಮ್ಮ ಸರ್ಕಾರದ ಘೋಷಣೆ ಏನಂತ ಹೇಳಿದ್ರೆ, ನಾವು ಹಳೆಯ ಪಿಂಚಣಿ ಯೋಜನೆಯನ್ನು ಮತ್ತೆ ನಾವು ಜಾರಿಗೆ ತರ್ತೇವೆ. ಇದರಿಂದ ಅನೇಕ ಜನ ನಮ್ಮ ಶಿಕ್ಷಕರು ಬೀದಿಗಿಳಿಯುವಂಥದ್ದು ಮತ್ತು ಅವರು ನಿವೃತ್ತರಾಗಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ತೊಂದರೆಗೊಳಗಾಗಿದ್ದಾರೆ. ಅವರೆಲ್ಲರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಮತ್ತೆ ಹಳೆಯ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದೇವೆ. ಹೀಗಾಗಿ ನೂರಾರು ಸೌಲಭ್ಯಗಳನ್ನು ನಾವು ಶಿಕ್ಷಕರಿಗೆ ಮತ್ತು ಪದವೀಧರ ನೌಕರದಾರಿಗೆ ಕೊಟ್ಟಿದ್ದೇವೆ. ಅದಕ್ಕೆ ನಾವು ಇವತ್ತು ಕಾಂಗ್ರೆಸ್ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ನಾನು ನಿಮ್ಮ ಮುಖಾಂತರ ನಮ್ಮ ಎಲ್ಲ ಪದವೀಧರರಿಗೆ, ಶಿಕ್ಷಕರಿಗೆ ನಾವು ವಿನಂತಿ ಮಾಡ್ಕೊಳ್ತೇನೆ. ದಯಮಾಡಿ ನಾವು ಕೆಲಸ ಮಾಡಿದ್ದೇವೆ, ನಮಗೆ ಮತ ಹಾಕೋದ್ರ ಮುಖಾಂತರ ಕೂಲಿ ಕೊಡಿ ಅಂತೇಳಿ ನಿಮ್ಮನ್ನು ವಿನಂತಿ ಮಾಡ್ಕೊಳ್ತೇನೆ. ಹಾಗಾಗಿ ಇವತ್ತು ಏನು ನಾವು ಇಷ್ಟೆಲ್ಲ ವಿಶ್ವಾಸ ಇಟ್ಟು ಪದವೀಧರರ ಮೇಲೆ, ನೌಕರರ ಮೇಲೆ ಮತ್ತು ಶಿಕ್ಷಕರ ಮೇಲೆ ವಿಶ್ವಾಸ ಇಟ್ಟು ಇಷ್ಟೆಲ್ಲ ಕೆಲಸ ಮಾಡಿದ್ದೇವೆ. ಇವತ್ತು ನಮಗೊಂದು ಮತ ಹಾಕಿ ಋಣ ತೀರಿಸುವಂಥ ಜವಾಬ್ದಾರಿ ನಮ್ಮ ಎಲ್ಲ ವಿದ್ಯಾವಂತ ಪದವೀಧರರ ಮೇಲಿದೆ. ಅದಕ್ಕೆ ದಯಮಾಡಿ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಆಯನೂರು ಮಂಜುನಾಥ್ ಅವರಿಗೆ ಮತ್ತು ಹೆಚ್ಚು ಇನ್ನೊಬ್ಬರು ಕೆ ಎಂ ಮಂಜುನಾಥ್ ಅವರಿಗೆ, ಕೆ ಕೆ ಮಂಜುನಾಥ್ ಅವರಿಗೆ ತಾವು ಪ್ರಥಮ ಪ್ರಾಶಸ್ತ್ಯದ ಮತ ನೀಡಿ ಅವ್ರನ್ನ ಭಾರಿ ಪ್ರಮಾಣದಲ್ಲಿ ಗೆಲ್ಲಿಸುವ ಮುಖಾಂತರ ಮತ್ತೆ ಶಿಕ್ಷಕರು ಮತ್ತು ಪದವೀಧರರಿಗೆ ನಾವು ಹೆಚ್ಚು ಹೆಚ್ಚು ಕೆಲಸ ಮಾಡುವಂಥ ಒಂದು ಅವಕಾಶವನ್ನು, ಜವಾಬ್ದಾರಿನ ತಾವು ಕೊಡ್ತೀರಿ ಅಂತ ಹೇಳಿ ನಾನು ನಿಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಶಿವಾನಂದ ಸ್ವಾಮಿ, ಮಂಜೇಗೌಡ, ಚಂದ್ರಪ್ಪ, ಹಾವೇರಿ ಶಂಕರ್ ಉಪಸ್ಥಿತರಿದ್ದರು.